Karmic debt and karmic investment ಅಂತ ಕರಿತೀವಿ. ಕರ್ಮ ಸಿದ್ಧಾಂತ ಅಂತ ನಮ್ಮ ಇದ್ರಲ್ಲಿದೆ. Hindu philosophy, Islam philosophy and Christian philosophy ಹೋದ್ರೆ ಕರ್ಮ ಅಂತ, ಕರ್ಮ ರಿಟರ್ನ್ಸ್ ಅಂತ. ನೀವೇನ್ ಮಾಡಿರ್ತೀರೋ ಅದು ವಾಪಸ್ ಬರುತ್ತೆ ಅಂತ. ಅದರ ಅಕೌಂಟಿಂಗ್ ಎಲ್ಲ ಹೆಂಗಿರುತ್ತೆ ಅಂದ್ರೆ, ನೀವು ಏನೇನ್ ಮಾಡ್ತಿರೋ ತಪ್ಪುಗಳು ಅದೆಲ್ಲ ರಿಕವರಿ ಆಗತ್ತೆ, ಏನೇನ್ ಇನ್ವೆಸ್ಟ್ ಮಾಡ್ತಿರೋ ಅವಕ್ಕೆಲ್ಲ ರಿವಾರ್ಡ್ ಆಗತ್ತೆ. ಒಳ್ಳೇದ್ ಮಾಡಿದಕ್ಕೆಲ್ಲ ಒಳ್ಳೆ ಫಲ ಸಿಗುತ್ತೆ, ಕೆಟ್ಟದ್ ಮನೆ ಕೆಟ್ಟದ್ ಫಲ ಸಿಗುತ್ತೆ. ಇಲ್ಲಿ ಒಂದು ರೂಲ್ ನಿಮಗೆ ಗೊತ್ತಿರ್ಲಿ, ಜನರಲ್ ಲೆಕ್ಕಾಚಾರ ಹೆಂಗಿರುತ್ತೆ ನಿಮಗೆ ಮ್ಯಾಥಮೆಟಿಕ್ಸ್ ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟ್ ಅಂದ್ರೆ, ನಿಮ್ಮ ಹತ್ತು ಒಳ್ಳೆ ಕೆಲಸ ಕ್ರೆಡಿಟ್ ಮಾಡಿದೀರಾ, ಮೂರು ತಪ್ಪು ಮಾಡಿದೀರಾ, ಹತ್ತರಲ್ಲಿ ಮೂರು ಕಳೆದ್ರೆ ಎಷ್ಟಾಗತ್ತೆ? ಏಳಾಗತ್ತೆ. ನಾನ್ ಜಾಸ್ತಿ ಒಳ್ಳೆ ಕೆಲಸ ಮಾಡಿದೀನಿ, ಒಂದ್ ಎರಡ್ ಮೂರ್ ತಪ್ಪು ಮಾಡಿದೀನಿ, ಅದ್ರಲ್ಲಿ ಮ್ಯಾನೇಜ್ ಮ್ಯಾನೇಜ್ ಮಾಡ್ಬಿಡು. ಇದು ನಾವ್ ಹೇಳೋದು ಜನರಲ್ ಅಕೌಂಟ್ ಅಲ್ಲಿ. ಬಟ್ ಕರ್ಮಿಕ್ ಅಕೌಂಟ್ ಹಂಗಿಲ್ಲ. ಹತ್ತು ಒಳ್ಳೆ ಕೆಲಸ ಮಾಡಿದ್ರೆ ಹತ್ತು ರಿವಾರ್ಡ್, ಅದ್ರಲ್ಲಿ ಏನ್ ಡೌಟ್ ಇಲ್ಲ, ಮೈನಸ್ ಮಾಡಕ್ ಬರಲ್ಲ. ಮೂರು ಕೆಟ್ಟ ಕೆಲಸ ಮಾಡಿದ್ರೆ ಮೂರ್ ಪನಿಷ್ಮೆಂಟ್ ಅನುಭವಿಸ್ಲೇಬೇಕು. ಮೈನಸ್ ಮಾಡಿ ಬ್ಯಾಲೆನ್ಸ್ ಮಾಡ್ರಿ ಬರೋದಿಲ್ಲ. ಅದರ ಅರ್ಥ ಇಷ್ಟೇ, ನಿಮ್ ಲೈಫಲ್ಲಿ ಒಂದ್ ಅರ್ಥ ಮಾಡ್ಕೊಳ್ರಿ, ಯಾವುದೇ ಹಂತದಲ್ಲಿ ಏನ್ ತಪ್ಪು ಮಾಡ್ತೀರೋ ಆ ತಪ್ಪುಗಳು ನಿಮಗೆ ರಿಟರ್ನ್ ಆಗಿ ಬಂದೇ ಬರುತ್ತೆ. ಅದು ನಿಮ್ ಪೇರೆಂಟ್ಸ್ಗಳಿಗೆ ಅನ್ಯಾಯ ಮಾಡ್ತಾ ಇರ್ಬೋದು ನೀವು, ಟೀಚರ್ಗಳಿಗೆ ಅನ್ಯಾಯ ಮಾಡ್ತಾ ಇರ್ಬೋದು ನೀವು, ಅಥವಾ ನಿಮಗ್ ನೀವೇ ಅನ್ಯಾಯ ಮಾಡ್ಕೋತಾ ಇರ್ಬೋದು, ನಿಮ್ ಗರ್ಲ್ ಫ್ರೆಂಡಿಗೆ ಅನ್ಯಾಯ ಮಾಡ್ತಾ ಇರ್ಬೋದು, ಬಾಯ್ ಫ್ರೆಂಡಿಗೆ ಅನ್ಯಾಯ ಮಾಡ್ತಾ ಇರ್ಬೋದು. ಅದು ಯಾವ ತರ ರಿವರ್ಸ್ ಆಗಿ ಬಂದು ಹೊಡೆಯುತ್ತೆ ಅಂತ ಅಂದ್ರೆ, ದೇಶದಲ್ಲಿ ಎಷ್ಟು ಜನ ಸೆಲೆಬ್ರಿಟಿಗಳು ಈ ವರ್ಷನೇ ನೋಡಿದೀರಾ, ಮಾಡಬಾರ್ದು ಮಾಡಿದ್ರು, ಆಗ್ಬಾರ್ದು ಆಗ್ತಾ ಇದೆ. ಮೊದ್ಲೆಲ್ಲ ಏನಾಗೋದು, ನಾವು ಸರಳ ಮಾತ ಇದ್ದಾಗ ಮಾತಾಡ್ತಾ, ಇಲ್ಲಿ ತಪ್ಪು ಮಾಡಿದ್ರೆ ಅಲ್ಲಿ ಸ್ವರ್ಗದಲ್ಲಿ ನರಕದಲ್ಲಿ ಹಾಕ್ತಾರೆ ಅಂತ. ಈಗ ಅಲ್ಲಿ ಸ್ಪೇಸ್ ಇಲ್ಲ ಅಂತ ಕಾಣ್ತಾ ಇದೆ, ಇಲ್ಲೇ ಎಲ್ಲ ಮುಗ್ದೋಗ್ತಾ ಇದೆ. ಚುಕ್ತಾ ಚುಕ್ತಾ ಜೂನ್ ನಲ್ಲಿ ಘಟನೆ ಜುಲೈಯಲ್ಲಿ ಒಳಗ್ ಹೋಗ್ತಾ ಇರೋ ನೀನು ರುಬ್ತಾ ಇರ್ತೀವಿ ಅಂತ ಇರ್ತಾರೆ. ಯಾರನ್ನು ಕೇರ್ ಮಾಡೋದಿಲ್ಲ. ಚೀಫ್ ಮಿನಿಸ್ಟರ್ ಆಫ್ ಕಂಟ್ರಿಯಲ್ಲಿ ಇದೆ, ಚೀಫ್ ಮಿನಿಸ್ಟರ್ ಇದ್ದವರು ಒಳಗ್ ಹಾಕ್ತಾ ಇದ್ದಾರೆ, ಪ್ರೈಮ್ ಮಿನಿಸ್ಟರ್ ಇದ್ದವರು ಒಳಗ್ ಹೋಗಿ ಬರ್ತಾರೆ. ಅಂತ ಸ್ಥಿತಿ ಬಂದಿದೆ ಅಂದ್ರೆ ತಪ್ಪುಗಳಿಗೆ ಪನಿಷ್ಮೆಂಟ್ ಇರುತ್ತೆ. ಹಂಗಾಗಿ ಪ್ರತಿ ತಪ್ಪು, ಅದು ನಾನ್ ತಪ್ಪು ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗತ್ತೆ, ಆ ಟೈಮಲ್ಲೇ ಅದನ್ನ ಸರಿ ಮಾಡ್ಕೊಳ್ರಿ. ಅದು ದೊಡ್ಡದೋ ತಪ್ಪು, ತಪ್ಪು ನೀವು ಮಾಡಿದ್ರಿ ಅಂದ್ರೆ ಅದು ರಿಟರ್ನ್ ಆಗೇ ಆಗತ್ತೆ. ಹಂಗಾಗಿ ತಪ್ಪುಗಳು ಝೀರೋ ಮಾಡೋ ಕಡೆ ಪ್ರಯತ್ನ ಆಗ್ಲಿ ನಿಮ್ಮೆಲ್ಲರಿಗೂ. ಒಂದ್ ಬ್ಯೂಟಿಫುಲ್ ಲೈಫ್ ನಿಮಗೆ ಸಿಗ್ಲಿ. Great power comes with great responsibility. ದೊಡ್ಡ ಪವರ್ ಬರುತ್ತೆ, ಬರಲ್ಲ ಅಂತಲ್ಲ, ಗ್ರೇಟ್ ರೆಸ್ಪಾನ್ಸಿಬಿಲಿಟಿ ಜೊತೆ ಬರುತ್ತೆ. That's your gift, that's your curse. ಅದು ನಿಮಗೆ ವರವೂ ಹೌದು, ಶಾಪವೂ ಹೌದು. ಯಾಕೆ ಅಂತ ಅಂದ್ರೆ ಫುಲ್ಫಿಲ್ ಮಾಡಕ್ಕಾಗಲ್ಲ. ನೀವೆಲ್ಲ I A S I P S ಆಗ್ಬೇಕು ಅನ್ಕೊಂಡಿದ್ದೀರಲ್ಲ, once you become I A S I P S ಆಗ್ಬಿಡ್ರಿ. ಹೆಂಗೆ ಗಿಫ್ಟ್ ಇರುತ್ತೆ ಅಂದ್ರೆ ನೀವ್ ಏನ್ ಬೇಕು ಅನ್ಭವಿಸ್ತೀರ ಅದೆಲ್ಲ ಸಿಗುತ್ತಾ ಇರತ್ತೆ. ಹೆಂಗೆ ಶಾಪ ಇರುತ್ತೆ ಅಂತ ಅಂದ್ರೆ, ಶ್ರೀಪಾದ್ ರಾವ್ ಸರ್ ಕಾಲ್ ಮಾಡ್ತಾರೆ, ಬಾರಮ್ಮ ಇಲ್ಲಿ ನಮ್ಮ ಇದಕ್ಕೆ ಅಂತ ಹೋಗ್ಬೇಕು ಅನ್ಸ್ತಾ ಇರತ್ತೆ. ಅಲ್ಲಿ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಬಿಡಲ್ಲ. ಶಿವಕುಮಾರ್ ಸರ್ ಕರೀತಾ ಇರ್ತಾರೆ ಬರ್ರಿ ಅಂತೇಳಿ ನಮ್ಮ ಇನ್ಸ್ಟಿಟ್ಯೂಟ್ಗೆ, ಇಲ್ಲಿಂದನೇ ಅಪಾಯಿಂಟ್ ಆಗಿರ್ತೀರಿ ನೀವು, ಇಲ್ಲಿ ಬರ್ಬೇಕು ಅನ್ಸ್ತಾ ಇರತ್ತೆ, ಬರಕ್ ಆಗ್ತಾ ಇರಲ್ಲ. ಹೆಂಗ್ ಬೆಂಕಿ ಬೀಳುತ್ತೆ ಅಂದ್ರೆ ಅವಾಗ, ಅಂದ್ರೆ ಈಗ ನಾ ನಂದು ಇಪ್ಪತ್ತೇಳನೇ ತಾರೀಕು ಮೂರ್ ಮೂರ್ ಕಡೆ ಪೋಸ್ಟರ್ ಹಾಕೊಂಡಿದ್ದಾರೆ. ಶಿವಮೊಗ್ಗದಲ್ಲಿ Manjunath_Sir ಬರ್ತಾರೆ ಅಂತ ಪೋಸ್ಟರ್ ರಿಲೀಸ್ ಆಗಿದೆ, ಅಲ್ಲೆಲ್ಲ ಗುಂಡ್ಲುಪೇಟೆಯಲ್ಲಿ ಪೋಸ್ಟರ್ ರಿಲೀಸ್ ಆಗಿದೆ, ಇನ್ನೊಂದ್ ಕಡೆ ಬೀದರಲ್ಲಿ ಪೋಸ್ಟ್ ರಿಲೀಸ್ ಆಗಿದೆ. ಮೂರ್ ಕಡೆ ಅವ್ರು ನಾನು ನಾನು ಅರ್ಧ ಸಮ್ಮತಿ ಕೊಟ್ಟಿದ್ದೆ ಹಾಕೊಂಡ್ಬಿಟ್ಟಿದ್ದಾರೆ. ಬಟ್ ನನ್ನನ್ನು ತಗೊಂಡೋಗಿ ಡೆಲ್ಲಿಗೆ ಒಂದ್ ಕೆಲ್ಸದ ಮೇಲೆ ನಮ್ ಕಮಿ ಕಮಿಷನರ್ ಕಳಿಸ್ತಾ ಇದ್ದಾರೆ. ಅವಾಗ ಹೆಂಗ್ ಬೆಂಕಿ ಆಗತ್ತೆ ಅಂದ್ರೆ, ಪವರ್ ಬಂದಿದೆ, ಗಿಫ್ಟಾ ಕರ್ಸ್ತಾ ಇದು ಡೌಟ್ ಆಗತ್ತೆ, ಅಂದ್ರೆ ಶಾಪ. ಹಿಂಗೆ ನೀವು ಆ ಆ ಮನಸ್ಥಿತಿಗೂ ರೆಡಿ ಆಗ್ಬೇಕು. ಅದ್ ಎರಡೂ ಬರುತ್ತೆ ಜೊತೆಗೆ. ಅದಕ್ಕೆ ಗ್ರೇಟ್ ಪವರ್ ಬಂದ ಮೇಲೆ ಗ್ರೇಟ್ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಅಲ್ಲಿ ಜೊತೆಗೆ ವರನೂ ಇರುತ್ತೆ, ಸ್ವಲ್ಪ ಶಾಪನೂ ಇರುತ್ತೆ. ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಬ್ಯೂಟಿಫುಲ್ ಲೈಫ್ ಇಟ್ಕೊಳ್ರಿ. ನನ್ ಪ್ರಕಾರ ನೀವ್ ಏನ್ ಅನ್ಕೋತೀರೋ ಅದಾಗುವುದು ದೊಡ್ಡ ಮಾತಲ್ಲ. ಒಂದು ವರ್ಷ ತಪಸ್ಬೇಕು, ಒಂದು ವರ್ಷ ಕಣ್ಮರೆ ಆಗ್ಬೇಕು. ಈಗ ನಾನು ಹೇಳೋದು, ಈ ಕೋಚಿಂಗ್ ಬರ್ತಾ ಇದೀರಿ, ಎಲ್ಲ ಆಗ್ತಾ ಇದೆ ಸರಿ. ಕೋಚಿಂಗ್ ಮುಗಿದ ದಿನದಿಂದ ನಿಮ್ ಟೈಮ್ ಟೇಬಲ್ ಹಾಕೊಳ್ರಿ. ಒನ್ ಇಯರ್ ನಾನೊಂದು ರೂಮು, ನಂದು ಊಟ ತಿಂಡಿ ಇಷ್ಟ್ ಬಿಟ್ರೆ ಇನ್ನೇನು ಇಲ್ಲ ನಂದು ಅಂತ ನೀವು ಮರ್ಯ ಆಗ್ಬಿಟ್ರಿ ಅಂದ್ರೆ, ನೆಕ್ಸ್ಟ್ ಇಯರ್ ಪ್ರಿಲಿಮ್ಸ್ ಅಲ್ಲಿ ನೀವು ಯಾವ್ದು ಎಕ್ಸ್ಪೆಕ್ಟ್ ಸ್ಕೋರ್ ಮಾಡ್ತೀರಾ ಅದೇ ಮುಗಿಸ್ಕೊಂಡು ಇಲ್ಲಿ ನಾನು ನೀವು ಮಾಯ ಆಗ್ತೀರಿ ಅಂತ ಹೇಳಕ್ ಬರಲ್ಲ, ಕಣ್ಮರೆ ಆಗಕ್ ಆಗಲ್ಲ, ಇನ್ವಿಸಿಬಲ್ ಆಗಕ್ ಆಗಲ್ಲ. ಇಲ್ಲಿ ಬರ್ತಿರ್ತೀರಿ, ಅದು ಇದು ಇಂಟ್ರಾಕ್ಟ್ ಆಗತ್ತೆ. ಕಂಪ್ಲೀಟ್ ಕೋರ್ಸ್ ಮುಗಿದ್ಮೇಲೆ ಒಂದ್ ಧ್ಯಾನ ಸ್ಥಿತಿಗೆ ಹೋಗಿ ಕುತ್ಕೊಳ್ರಿ, ಒಂದ್ ವರ್ಷ ಎಲ್ಲೂ ಹೊರಗ್ ಬರ್ಬೇಡ್ರಿ. ವಿತ್ ಇನ್ ಇಯರ್ ನಿಮ್ದು ರಿಸಲ್ಟ್ ಜೊತೆಗೆ ಹೊರಗ್ ಬರ್ತೀರಾ. ಹಂಗೆ ಜಗತ್ತಿಂದ ಕಣ್ಮರೆ ಆಗದ್ ಕರಿಬೇಕು. ಅದ್ ಬಿಟ್ಕೊಂಡು ಅವನೇನಂದ ಅವಳೇಲಂದು, ಅವ್ರೇನ್ ಮಾತಾಡ್ತಿದ್ರು ಇವ್ರೇನ್ ಮಾತಾಡ್ತಿದ್ರು, ಜಗತ್ತು ನೀವು ಬೆಳೀತಾ ಹೋದ್ರೆ ಅದ್ ಮಾತಾಡ್ತಾನೇ ಇರುತ್ತೆ, ಅದ್ ಮಾತಾಡಕ್ಕೆ ಇರೋದು. ನೀವು ಅದ್ರ ಬಗ್ಗೆ ಕಿವಿ ಕಳ್ಸ್ಕೊಳ್ದೆ ನುಗ್ತಾ ಹೋಗ್ರಿ, ಒನ್ ಇಯರ್ ಅಲ್ಲಿ ನಿಮ್ ಸಾಧನೆ ಆಗತ್ತೆ. ನಾನ್ ಹೇಳೋದು ಆ Focus ಬೇಕು. ಯಾರೋ ಹೇಳಿದಾರೆ ಐದ್ ವರ್ಷ ಆಯ್ತು ಅಪಾಯಿಂಟ್ ಆಗಿಲ್ಲ, ಆರು ವರ್ಷ ಆಯ್ತು ಅಪಾಯಿಂಟ್ ಆಗಿಲ್ಲ, ಅದನ್ನ ತಲೆಯಿಂದ ತೆಗೀರಿ. ಅವ್ರ ಸ್ಪೀಡ್ ಇಲ್ಲ, ಇವತ್ತಿನ ಜಗತ್ತಲ್ಲಿ ಸ್ಪೀಡ್ ಬೇಕು, ಅದನ್ನ ಮೇಂಟೈನ್ ಮಾಡಿ. ಓಕೆ.